ಹಾಡು ಪುಟ್ಟ ಮಗು. ಪುಟ್ಟ ಮಗುವಿನ ಬಗ್ಗೆ ಇರುವಂಥ ಒಂದು ಸುಂದರವಾದ ಹಾಡನ್ನು ನೋಡೋಣ. ಪುಟ್ಟ ಮಗು ಪುಟ್ಟ ಮಗು ಇಲ್ಲಿ ಬಾ ಬಾ, ಪುಟ್ಟ ಮಗು ಪುಟ್ಟ ಮಗು ಇಲ್ಲಿ ಬಾ ಬಾ, ಗುಟ್ಟೊಂದು ಹೇಳುವೆ ಓಡಿ ಬಾ ಬಾ, ಕೈ ತೊಳೆದು ಊಟ ಮಾಡು ಹಲ್ಲನ್ನುಜ್ಜಿ ಮಲಗಿಕೋ, ಕೈ ತೊಳೆದು ಊಟ ಮಾಡು ಹಲ್ಲನ್ನುಜ್ಜಿ ಮಲಗಿಕೋ, ಇದೇ ಗುಟ್ಟು ಅರಿತುಕೋ ಬಾಳ ಹಸನು ಮಾಡಿಕೋ, ಇದೇ ಗುಟ್ಟು ಅರಿತಿಕೋ ಬಾಳ ಹಸನು ಮಾಡಿಕೋ. ಪುಟ್ಟ ಮಗು ಪುಟ್ಟ ಮಗು ಇಲ್ಲಿ ಬಾ ಬಾ, ಗುಟ್ಟೊಂದು ಹೇಳುವೆ ಓಡಿ ಬಾ ಬಾ, ಕೈ ತೊಳೆದು ಊಟ ಮಾಡು ಹಲ್ಲನುಜ್ಜಿ ಮಲಗಿಕೋ, ಇದೇ ಗುಟ್ಟು ಅರಿತಿಕೋ ಬಾಳ ಹಸನು ಮಾಡಿಕೋ, ಬಾಳ ಹಸನು ಮಾಡಿಕೋ. ಪುಟ್ಟ ಮಗು ಪುಟ್ಟ ಮಗು ಇಲ್ಲಿ ಬಾ ಬಾ ಬಾ, ಪುಟ್ಟ ಮಗು ಪುಟ್ಟ ಮಗು ಇಲ್ಲಿ ಬಾ ಬಾ ಬಾ.